ತೊರವಿ ನೋಡ್ರಿ, ತೊರವಿ ಜೋಡೆತ್ತಿನ ಜನರಲ್ ಮೈದಾನ ಐವತ್ತು ಸಾವಿರ ರೂಪಾಯಿ ಪ್ರಥಮ ಬಹುಮಾನ ಇಟ್ಟಾರ. ಮೂರು ಬಹುಮಾನಗಳನ್ನ ಇಟ್ಟಾರ. ಇದರಲ್ಲಿ ಯಾವ್ಯಾವ ಊರು ಗಾಡಿಗಳು ಬಂದವು, ಯಾವ ಎತ್ತಿನ ಜೋಡ ಮುಯಿ ಆಗ್ಯದ, ಗಾಡಿ ಯಾರ್ಯಾರು ಹೊಡಿತಾರ ಅಂತ ಹೇಳಿ ಈ ವಿಡಿಯೋ ಕೊಡೆಯವರೆಗೂ ನೋಡ್ರಿ, ನಿಮ್ಗೆಲ್ಲ ಗೊತ್ತಾಗುತ್ತೆ. ಗಾಡಿಗಳು ಕೊಳ್ ಕಟ್ಕೊಂಡ್ ಬರತ್ತಾವ ನೋಡ್ರಿ. ಹಂಗೆ ಗಾಡಿಗಳೆಲ್ಲ ಕೊಳ್ ಕಟ್ಕೊಂಡ್ ಬರತ್ತಾವ್ರಿ. ಗೆರೆ ಹಾಕತ್ತಾರ, ಗೆರೆ ಹಾಕಿ ಗಾಡಿ ಕೊಳ್ ಕಟ್ಕೊಂಡ್ ಬರತ್ತಾರ. ಇನ್ನೇನು ಕೆಲವೇ ಚಂದಾಗಿ ಬಿಡ್ತಾರ, ಇನ್ನು ಮೈದಾನ ಸ್ಟಾರ್ಟ್ ಮಾಡ್ತಾರ. ಒಟ್ಟು ಗಾಡಿಗಳು ಕೊಳ್ ಕಟ್ಕೊಂಡ್ ಬಂದಾವ ನೋಡ್ರಿ. ಸ್ಪರ್ಧೆ ಉದ್ಘಾಟಕರಾಗಿ ರಾಮನಗೌಡ ಬಸನಗೌಡ ಪಾಟೀಲ್ ಅವ್ರು ಬಂದಾರ.
ದಂಡಿ ಮಾಡಿ ದಂಡಿ ಹೋಪ.
ಗಾಡಿಗಳು ನೋಡ್ರಿ ಸಾಲಾಗಿ ಕೊಳ್ ಕಟ್ಕೊಂಡ್ ಕೊಳ್ ಕಟ್ಕೊಂಡ್ ಬರತ್ತಾವ ಒಟ್ಟು ಗಾಡಿಗಳು. ಇನ್ನು ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತಾರ, ಗೆರಿಗೆ ತರತ್ತಾರ ಗಾಡಿಗಳು ಅಷ್ಟು. ಇವು ಜೋಡ ಬಂದ್ಬಿಟ್ಟು ಒಂದು ಸಚಿನ್ ಸಾವ್ಕಾರ್ದು ಹುಚ್ಚ, ಇನ್ನೊಂದು ಮಮದಾಪುರ ಸಂಗೋಣ್ಣರ್ ಹರ್ನ್ಯಾ ನೋಡ್ರಿ. ಇದು ಗಾಡಿ ಒಂದು ಸಂಗೋಣ್ಣ ಮಮದಾಪುರ ಅದಾರ. ಹೊಸಟಿದು ಮಮದಾಪುರದ ಎತ್ತ.
ಯಾವ ನೀವು?
ಒಂದು ಹೊಸಟಿದ್ರಿ, ಒಂದು ಮಮದಾಪುರದ.
ಹೊಸಟ್ಟಿ ಮಮದಾಪುರ.
ಹಾ
सब्सक्राइब करो, शेयर करो.
ಶೇರ್ ಕರು. ಹಾಂ, ಯಾವ ಊರ್ದಾರ ಎತ್ತುಗಳು? ಹತ್ತಲಟ್ಟಿ ಹನುಮಂತನಾರ್ ಪಕ್ಷ ಅದು ರೀ. ಸುರೇಬ ಅಂದ್ರೆ ಸುರೇಬ ಅಂದ್ ಯಾರ್ದ್ರಿ? ಸುರೇಮಾನ್ ಬಸೂರ್ಯ. ಹಾಂ ಹಾಂ, ಯಾರು ಹೊಡಿತಾರೆ ಗಾಡಿ ಇದನ್ನ? ಶಿವಾನಂದ ಹತ್ತಲಟ್ಟಿ ಗಾಡಿ ವಾಣತ್ ನೋಡ್ರಿ. ಒಂದು ಹತ್ತಲಟ್ಟಿದು, ಒಂದು ಸೂರ್ಯಬಂದ್, ಒಂದು ಹನುಮಂತಣ್ಣ ಮತ್ತು ಒಂದು ಸೂರ್ಯಬನ್ ಬಸವತ್ ನೋಡ್ರಿ. ಕುಟ್ಲಗಾವ್ ದೋನೋ ಮಹಾರಾಷ್ಟ್ರ ಕುತ್ಳಿ ಗಾಡಿವಾನ್ ಪಿಂಟು ಕೊನ್ನೂರ್. ಓ ಬೈಲ ಅತ್ತಾಲಟ್ಟಿ ಕಿಸ್ಕಾವು
ಹತ್ತಲಟ್ಟಿ ಹನುಮಂತ
ಹನುಮಂತಣ್ಣ ಹತ್ತಲಟ್ಟಿ ಹನುಮಂತಣ್ಣಂದು. ಏ ಬೈಲ್ಕನ
ಕೋತಳಿದ್ರಿ.
ಸರ್ಪಂಚ್ ಸುಂದ್ರ್ಯಾ ಸುಕ್ರಿಯ ಗಾಡಿ ವಾನ ಪಿಂಟು ಕೊನ್ನೂರು.
ಯಾವ್ದ್ರಿ ಎತ್ಗಳು? ದರ್ಗಾದ ಯಾವ್ದ್ರಿ? ದರ್ಗಾ ರಾಜ ಅದು ರೀ.
ಅದು Arakeri C R seven
C R seven Arakeri C R seven. ಯಾರದ ರೀ ಇದು ಗಾಡಿ ವಾಹನ? ರತ್ನಾಪುರ ಮಚ್ಚೋನ
ಮಚ್ಚೋನ ಲಚ್ಚೋನ
ಮಚ್ಚೋನ ಮತ್ತು ಲಚ್ಚೋನ ಅದ, ಲಚ್ಚೋನ ಅದಾರತ್ ನೋಡ್ರಿ ಗಾಡಿ ವಾಹನ. ಇದಕ್ಕೆ ಒಂದು ದರ್ಗಾದ ರಾಜ, ಇದು ಅರಕೇರಿ ಸಿ ಆರ್ ಸೆವೆನ್ ಅಂತ. ಯಾವ್ಯಾವ್ದ್ರಿ ಎತ್ಗಳು?
ದರ್ಗಾದನ ಅದು ದರ್ಗಾದ.
ಹಚ್ಚ ಕಡೆದ್ರಿ ಎರಡು ದರ್ಗಾ. ಮಾಲಕರ ಹೆಸರು ಏನ್ರಿ ಎತ್ಗಳದು?
ಲಕ್ಷ್ಮಣಣ್ಣ ಹದ್ನೂರ, ಬಾಳಣ್ಣ ಹದ್ನೂರು,
ಲಕ್ಷ್ಮಣ್ಣ ಹದ್ನೂರ, ಬಾಳವಣ್ಣ ಹದ್ನೂರ. ಗಾಡಿ ವಾಹನ ಯಾರ್ದ ರೀ?
ಮಾ ಶಿವಣ್ಣ ಅದು.
ಪ್ರವೀಣ್ ಮತ್ತು ಶಿವಣ್ಣ ದಂದರ್ಗಿ ಅವ್ರು ಅದಾರತ್ ನೋಡ್ರಿ ಗಾಡಿ ವಾಹನ. ಮೊದಲು ಹೊಡ್ಯಾವ್ರಿ ಅಲ್ರಿ?
ಇದ ಫಸ್ಟ್ ನಾ ಜೋಡ್ನ.
ಜೋಡಿ ಗುಡಿಸಿದೆ ಫಸ್ಟ್.
ಅದು ಓಡೈತ್ರಿ ಅದು.
ಹಾಂ ಹ್ಞೂ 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 ಹ್ಞೂ
ಮಾನ್ಯ ಭಾಷೆ ಕೂಡ ಜೋನಾಗಿ.
ಯಾವ್ದಪ್ಪ? ಎರಡು ರತ್ನಾಪುರ್. ಹಾಂ, ಎರಡು ರತ್ನಾಪುರದ. ಯಾರು ಹೊಡಿತಾರ ಗಾಡಿ? ಕಣ್ಣು ನೋಡಿ ಮಾತಾಡೋದಿಟ್ಟು.
ಎಲ್ಲಡಿಗೆ ಶಂಕರ್ ರೀ,
ಎಲ್ಲಡಿಗೆ ಶಂಕರ್ ಮತ್ತ
ಮತ್ತು ಮಾವು ರತ್ನಾಪುರ.
ಮಾಳು ರತ್ನಾಪುರ.
ಹಾಂ,
ಹ್ಞೂ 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 ಏನು ಹೆಸರು ಎತ್ಕೊಳ್ದು?
ಹತ್ತು ಕಡೆ ಸುಂದರ ರೀ, ಇದು ರಾಜ ರೀ.
ಸುಂದ್ರ್ಯಾ ರಾಜ. ಮೊದಲು ಎಲ್ರಿ ಹೊಡ್ಯಾವ ನೀವು?
ಏ ಹೇಳ್ರಿಪ್ಪ, ಇವತ್ತು ಬೆಸ್ಟ್.
ಮಾಲಕರ ಹೆಸರು ಏನಂದಿ?
ಶರಣಪ್ಪ ಪಾಟೀಲ್.
ಶರಣಪ್ಪ ಪಾಟೀಲ್. ಎರಡೂ ಕುರ್ದ.
ಹಾಂ,
ಹಾಂ, ನಿಮ್ಮ ಹೆಸರ?
ನಮ್ಮ ಹೆಸರ ಸುಶಾಂತ್ ರೀ, ಅಡ್ಡ ಹೆಸರು ಮಿಸಾಳ್ ರೀ.
ಅಡ್ಡ ಹೆಸ್ರ? ನೀವು ರತ್ನಾಪುರದವ್ರೇನು?
ಹಾಂ ರೀ.
ಹಾಂ, ಯಾವ್ದನ ಎತ್ಗಳು? ಹಾಂ, ಗೊಡ್ಚಿವ ಎರಡು? ಒಬ್ಬರೇ ಮಾಲಕರು ಏನು ಬೇರೆ ಬೇರೆ?
ಬೇರೆ ಬೇರೆ ಅದಾವ್ರಿ. ಒಂದು ಗೋಲೇಶ್ವರದ ಐತ್ರಿ.
ಒಂದು ಗುಳೇಶ್ವರ, ಒಂದು ಗೊಡ್ಚಿ. ಯಾರು ಹೊಡಿತಾರ ಗಾಡಿ?
ಮಾರೋಣ.
ಮಾರೋಣ. ಯಾವ್ದನ? ಹತ್ತನೇದ. ಯಾರು ಹೊಡಿತಾರ ಗಾಡಿ? ಮಲ್ಲೋನ. ಏನು ಎತ್ಕೊಳ್ಳೋ ಹೆಸರ? ಬೈಜ. ಮತ್ತಿದು ಬಂದವ್ರಿಗೆಲ್ಲ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ಯಾರ ನೋಡ್ರಿ ಇವ್ರು. ಕಟ್ ಮಾಡುವ ಮೂಲಕ ಚಾಲನೆ ಕೊಡ್ತಾರೆ ನೋಡ್ರಿ ಮೈದಾನಕ್ಕೆ. ಬಸವನಗೌಡ ಪಾಟೀಲ್ ಅವ್ರ ಮಗರ ಅಂತ ರಾಮನಗೌಡ ಪಾಟೀಲ್ ಅವ್ರು ಬಂದು ಈ ಸ್ಪರ್ಧೆಗೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಹೂ ಹಾಕಿದ್ರು ನೋಡ್ರಿ ಗಾಡಿಗಳೆಲ್ಲ.
ಗಾಡಿಗಳೆಲ್ಲ ಹೋಗಿ ಹಾಕ್ಯಾರ ನೋಡ್ರಿ. ಒಟ್ಟು ಗಾಡಿಗಳು ಬಂದು ಸಂಗೋಣ್ಣ ಮಮದಾಪುರ, ಶಿವಾನಂದ ಅತ್ತಾಲಟ್ಟಿ ಅವರು, ಈ ಗಾಡಿ ಮಚ್ಚುವಣ್ಣ ರತ್ನಾಪುರ ಅವರು, ಒಟ್ಟು ಗಾಡಿಗಳು ಹೋಗಿ ಹಾಕ್ಯಾರ ನೋಡ್ರಿ. YouTube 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 ಎಲ್ಲಾ ಗಾಡಿಗಳು ಹೋಗಿ ಹಾಕ್ಯಾರ ನೋಡ್ರಿ. ಗಾಡಿಗಳು ಓಡಾತ ಒಟ್ಟು ಗಾಡಿಗಳು. ಮಚ್ಚುವಣ್ಣ ರತ್ನಾಪುರ ಅವ್ರ ಏಕಕ್ಕ, ದೋನಕ್ ಸಂಗೋಣ್ಣ ಮಮದಾಪುರ. ಮಚ್ಚುವಣ್ಣವ್ರ ಗಾಡಿ ನೋಡ್ರಿ. ಗೊಡ್ಚಿ ಗಾಡಿ ನೋಡ್ರಿ ಇದು, ಗೊಡ್ಚಿ ದತ್ಗಳು, ಗೊಡ್ಚಿ ಗಾಡಿಗಳು. ಏ ಯೂಟ್ಯೂಬ್ ಯೂಟ್ಯೂಬ್ ಅದ. ಸೋಯಿಲ ಏ ಕಾಪ ಏ ಅಣ್ಣ ಯೂಟ್ಯೂಬ್ದಾಗ ಏನು ತಲೆ ಕೆಡ್ಸ್ಕೋಬೇಡ. ಅಣ್ಣ ಯಾರು ಯೂಟ್ಯೂಬ್ ಯೂಟ್ಯೂಬ್ ಅದ ಯಾರು ಇವ?
ಮೂರು ವರ್ಷ ನಾನೇ ಮಾಡಿ ಇದೇ ಕ್ಯಾಮ್ರಾ ಕಾಣ್ತದಿಲ್ಲ. ಏ ಅಣ್ಣ ಸ್ವಲ್ಪ ಸೈಡ್ ಕೊಡ್ರಿ ಹೊಡ, ನಿಮ್ಮೂರು ವಿಡಿಯೋ ಮಾಡತ್ತ ನಾವೇನ. ನಿಮ್ಮೂರ್ದು ಮೂರು ವರ್ಷ ನಾನೇ ಮಾಡಿ ನಿಮ್ಮೂರ್ದು. ಏಕಕ್ಕ ಗೊಡ್ಚಿ ಗಾಡಿ ನೋಡ್ರಿ. ದೋನಕ್ಕ ಮಚ್ಚೋನ ರತ್ನಾಪುರ ಅವ್ರು ಅದಾರ. ತೇನಕ್ಕ ಮಮದಾಪುರ ಸಂಗೋನ. ನಾಲ್ಕು ನಂಬರ್ ಮಾಳುವಣ್ಣ ಅದಾರ ನೋಡ್ರಿ, ರತ್ನಾಪುರ ಮಾಳುವಣ್ಣ ನಾಲ್ಕು ನಂಬರ್ ಅದಾರ. ಗಾಡಿ ಚಲೋ ಓಡಾತ ನೋಡ್ರಿ. ಮೇನ್ ಹೈವೇಗ್ ಬಿಟ್ಟಿರ್ತಾರೆ ಇವರು. ಬಿಜಾಪುರ ನಿಂತ್ರ ಹತ್ತನಿಗೆ ಹೋಗೋ ಮಾರ್ಗ ಇರ್ತದೆ ಇದು. ಡಬಲ್ ರೋಡ್, ಹಾ ಡಬಲ್ ರೋಡ್ ಇರ್ತದ. ಗಾಡಿ ಭಾಳ ಚಲೋ ಓಡಾತ ನೋಡ್ರಿ. ಏಕರ್ ಗಾಡಿ ಗೊಡ್ಚಿ ಗಾಡಿ ಅದ ನೋಡ್ರಿ ಇದು. ಎರಡ್ ನಂಬರ್ದು ಬಿಜಾಪುರದು ಮತ್ತೊಂದು ಅರಕೇರಿ ಎತ್ತ. ಮೂರ್ ನಂಬರ್ ಏನದ ಮಮದಾಪುರ್ ಸಂಗುವಣ್ಣ ಮತ್ತು ಸಚಿನ್ ಸಾವ್ಕಾರ್ ಹೊಸಟ್ಟೆ ಅವ್ರ ಗಾಡಿ ಅದ. ನಾಲ್ಕು ನಂಬರ್ ರತ್ನಾಪುರ್ ಚಿಮಟಾ ಅದ್ ನೋಡ್ರಿ, ಶರಣು ಅನ್ನಾರ್ದು ಒಂದ್ ಎತ್ತ ಅದ ಅದ್ರ ಜೋಡ. ಅರಕೇರಿ ಹೋರಿ ನೋಡ್ರಿ ಅದು ಮಗ್ಗಲ್ಕಿಂತ ಸಾರ್ದು ಅರಕೇನ್.
ಸಚ್ಚ ಒಂದು ಕೆಲಸ ಮಾಡು, ಗಾಡಿ ಆಚೆ ಕಡೆ ಹಾಕೊಳ್ಳೋಣ. ಏ ಆಚೆ ಕಡೆ ಹಾಕೊಳ್ಳೋಣ ಹೇಳ್ತೀನಿ ಕೇಳಿ. ಈಗ ಸ್ಲೋ ಮಾಡ್ಕೋ ಗಾಡಿ ಹೇಳ್ತೀನಿ, ಆಚೆ ಕಡೆ ಮಗಲ್ ಹಾಕೊಂಡ್ಬಿಡೋಣ ಗಾಡಿ. ಹಿಂದಿನ ಗಾಡಿ ಏ ಗಾಪಲೆ ಸರ್ ಸೈಕಲ್ ಮೋಟ್ರದ ಆ ಕಡೆ ಏನೂ ಇಲ್ಲ, ಹಾಕೊಂಡು ಹೇಳ್ತೀನಿ ಆಚೆ ಕಡೆ ಹೊಡಿ. ಏ ಈ ಕಡೆ ಹೊಡಿ, ಅದೇ ಆ ಕಡೆ ಮಗಲೇ, ಆ ಕಡೆ ಮಗಲ್ ಸೈಡ್ ಹಾಕೋ ಹೇಳ್ತೀನಿ. ಆಚೆ ಕಡೆ ದಂಡಿಗೆ ಹೊಡ್ಕೊ, ನಡು ಇಡ್ಬೇಡ ಗಾಡಿ. ಏ ಈ ಕಡೆ ಮಗಲ ಹೊಲೆ ದಂಡಿಗೆ. ಏ ನಾವು ನಡ ಒಯ್ದಪ್ಪ. ಏ ಅಲ್ಲೇ ತುಡಿ ಗಾಡಿ ನಾ ಹಿಂದೆ ಪರ್ಕೆಟ್ಟ ನೋಡ್ಲಾ ಅಲ್ಲಿ ಗಾಡಿ. ಮಚ್ಚು ಅನ್ನಾರಿ ಒಂದ್ ಒಂದ್ ನಂಬರ್ ಗಾಡಿ ಗೊಡ್ಚಿ ಗಾಡಿ ನೋಡ್ರಿ, ಬಿಟ್ಟೆ ಓಡಾತದ. ಮಚ್ಚು ಅನ್ನಾರ್ ಗಾಡಿ ಅದ್ರ ಹಿಂದದ. ಅದ್ರ ಹಿಂದ್ ಸಂಗವಣ್ಣ ಮಮದಾಪುರ ಅವ್ರ ಗಾಡಿನೂ ಅದ್ರಿ. ಗಾಡಿ ಭಾಳ ಪರ್ಕ್ ಅದ. ಒಂದ್ ನಂಬರ್ ಗಾಡಿ, ಎರಡ್ ನಂಬರ್ ಗಾಡಿಗಳು ನೋಡ್ರಿ ಇಲ್ಲೆಲ್ಲ ಸೈಕಲ್ ಮೋಟರ್ದವ್ರು. ಯೂಟ್ಯೂಬ್ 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 ನಾ ಏನು ಮಾಡಂಗಿಲ್ಲ, ತಲೆ ಕೆಡ್ದ ಬನ್ನಿ. ಮುಂದಿನ ಗಾಡಿದೇನು ಗಾಡಿ ಬಿಟ್ಟೆ ಓಡಾತದ ನೋಡ್ರಿ ಇದು. ಸ್ವಲ್ಪ ಮುಂದೆ ಗೊಡ್ಚಿ ಸ್ವಾಮಿಗಳ ಗಾಡಿ ನೋಡ್ರಿ ಇದು, ಗೊಡ್ಚಿ ಸ್ವಾಮಿಗಳ ಗಾಡಿ ಇದು. ಮಮದಾಪುರ ಮಚ್ಚೋಣ್ಣ, ಇದು ರತ್ನಾಪುರ ಮಚ್ಚೋಣ್ಣ, ಅದರಿಂದ ಮಮದಾಪುರ ಸಂಗವಣ್ಣವ್ರ ಗಾಡಿ. ಇದರಿಂದ ಮೂರು ಗಾಡಿಗಳು ನಾಲ್ಕು ಗಾಡಿಗಳು ಕಚ್ಚಾಡ್ಕೋತ ಓಡಾಡತ್ತಾವು. ನಮಸ್ಕಾರ. ಹಾ ಮೈಬೋಣ ಮೈಬೋಣ ನೋಡ್ರಿ. ಹಿಂದಿನ ಗಾಡಿಗಳು ಬಾ ಎಲ್ಲ ಬಣ್ಣ. ಹಾ ಅಲ್ಲಿ ಅದ ಇಲ್ಲ. ಹಾ ಗಾಡಿ ಹಿಂಗೆ ಸೈಡ್ ಹಾಕೋ ಗಾಡಿ ಹಿಂದೆ ಯಾವ ಇಲ್ಲ. ಬಣ್ಣ ಕೊಂಟ ನೋಡ್ರಿ ಗಾಡಿಗಳೆಲ್ಲ ಬಣ್ಣ ಸನೆ ಬಂದು ಮುಂದೆ ಯಾವ್ದು ಹಾಕದ ಗಾಡಿ ಬೆನ್ನ ಹತ್ತದ.
ಏನೀಗ ಈ ಕಡೆ ಹೋರಿ ಅಂದ ನೋಡ್, ನಮ್ಮ ಹೋರಿ ಅನ್ನದ.
ಹ್ಮ್ ಅರಕೇರಿ ಹೋರಿ ನೋಡ್ರಿ ಅದು. ಒಂದ್ ಅರಕೇರಿದು, ಒಂದು ಬಿಜಾಪುರದು. ಹಾ ಬರಮನೆ ಗಾಡಿ.
ಎರಡು ಗಾಡಿಗಳು ಭಾಳ ಚಲೋ ತಿಕ್ಕಾಡತ್ತಾವ. ಗಾಡಿಗಳು ಭಾಳ ಚಲೋ ಓಡಾತಾವ ನೋಡ್ರಿ ಇವೆರಡು. ಕಾಲ್ ಜರ್ದಾಡತ್ತವ್ರಿ ಎತ್ಕೊಳ್ದು ರಸ್ತಾ ಮ್ಯಾಗ. ಒಂದು ಗಾಡಿ ಮುಂದೆ ಹೋಗ್ಯದ್ರಿ ಪೂರ್ತಿ. ಬಡ್ಚಿ ಗಾಡಿ ನೋಡ್ರಿ ಇದು, ಬಡ್ಚಿ ಬಡ್ಚಿ ಗಾಡಿ ನೋಡ್ರಿ, ಬಡ್ಚಿ ಗಾಡಿ ಹೊಡಿ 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 ಬಡ್ಚಿ ಗಾಡಿ ನೋಡ್ರಿ ಇದು. ಹಿಂಗೆ ಗಾಡಿ ಭಾಳ ಚಲೋ ಓಡಾತಾವ ನೋಡ್ರಿ ಇದು. ಹಾ ಹೊಡಿತದ ಗಾಡಿ ಇದು. ನಿತ್ ಬಸ್ಸ ಹೊಡೆದ್ ಮುಂದಾಕ ಹಿಂಗೆ ಇಲ್ಲಿ ಇಲ್ಲಿ ಮುಂದೆ ಹೊಡಿ, ಈ ಕಡೆ ಮಗಲ್ ಹೊಡಿ, ಆ ಕಡೆ.
ಎರಡು ಗಾಡಿ ಭಾಳ ಚಲೋ ಓಡಾತ ನೋಡ್ರಿ. ಮುಂದಿಂದು ಗೊಡ್ಚಿದು, ಹಿಂದಿಂದು ನೋಡ್ರಿ ಅಥಣಿ ಗಾಡಿ ನೋಡ್ರಿ. ಅದು ಗಾಡಿ ಭಾಳ ಚಲೋ ಓಡಾತಾವ ಎರಡು ಗಾಡಿಗಳು. ನಾ ಮುಂದೆ ನೀ ಮುಂದೆ ಅಂತೇಳಿ ಓಡಾತಾವು. ಅಣ್ಣ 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 ಗಾಡಿ ನೋಡ್ರಿ ಭಾಳ ಚಲೋ ಓಡಾತಾವ ಎರಡು ಗಾಡಿ ಕುಡಿದು. ಹಿಂದಿನ ಗಾಡಿ ಹೊಡಿಯೋ ಪ್ರಯತ್ನ ಮಾಡತ್ತದ, ಗಾಡಿ ಕೂಡ ಹೊಡಿಯತ್ತದ. ಗಾಡಿ ಎರಡು ಫೈಟ್ ಮಾಡತ್ತ ನೋಡ್ರಿ ಗಾಡಿಗಳು. ಅಥಣಿ ಮತ್ತು ಗೊಡ್ಚಿ ನೋಡ್ರಿ, ಅಥಣಿ ಗಾಡಿ ಮತ್ತು ಗೊಡ್ಚಿ ಗಾಡಿ ನೋಡ್ರಿ ಭಾಳ ಚಲೋ ಓಡಾತಾವ. ಗಾಡಿಗಳು ಭಾಳ ಚಲೋ ಓಡಾತಾವ ನೋಡ್ರಿ ಒಟ್ಟು ಗಾಡಿಗಳು. ಇದು ಅಥಣಿದು, ಅಥಣಿ ಗಾಡಿ ನೋಡ್ರಿ, ಇದು ಭಾಳ ಚಲೋ ಓಡಾತದ ಗಾಡಿ. ನೇ ಏನ್ ಮಾಡಿ ಹೇಳ, ಏ ಮಾರ ಏನ್ರ ಮಾಡ ಹೇಳ ನಿನಗೆ, ಏನ್ರ ಮಾಡ ಹೇಳ, ಎಲ್ಲಿ ಬರ್ತಾ ಅರೆ ಮಾರೇ. ಅಥಣಿ ಗಾಡಿ ನೋಡ್ರಿ, ಇದು ಅಥಣಿ ಗಾಡಿ ಏಕೆ ಓಡಾತದ. ಹಾ ಅಲ್ಲ ಅಲ್ಲ, ಯಾರಕ್ಕಾರ ಐವತ್ತು ಸಾವಿರ ರೂಪಾಯಿ ಬಹುಮಾನದ ವಿಜೇತರ ಅಂತ ಹೇಳಿ ನೋಡೋಣ. ಇನ್ನೇನು ಕೆಲವೇ ಕ್ಷಣದಾಗ ಮುಗಿತದ. ಪಟಾಸನೆ ಬಂದಾವ ಗಾಡಿಗಳು. ಗಾಡಿ ನೋಡ್ರಿ, ಗಾಡಿ ಭಾಳ ಚಲೋ ಓಡಾತದ, ಗಾಡಿ ಭಾಳ ಚಲೋ ಓಡಾತದ ನೋಡ್ರಿ ಇದು. ನೋಡಿ.
ಗಾಡಿ ಭಾಳ ಚಲೋ ಹೊಡೆಯದ್ ನೋಡ್ರಿ ಇದು. ಏ ಗಾಡಿ ದುಡ್ಕೇಡಿತ್ತು. ಏ ಗಾಡಿ ಹೊರಗೊಂಟದ ಗಪ್ಪಲೆ ಹೋಯ್ತ ನಿತ್ಯ ಆತ. ಹೊಡೀಲಿ ಹೊಡೀಲಿ ಮುಂದೆ ಹೊಡಿ ಗಾಡಿ ಅದಾವ. ಸೈಕಲ್ ಮೋಟ್ರ್ ಹಿಂದಿನ ಗಾಡಿ ಬತ್ತು. ಸೈಕಲ್ ಮೋಟ್ರ್ ಅದಾವ ಹಿಂದ ಅದೇ ಹೊಡಿ. ಸಿದ್ದು ಅಣ್ಣ ನೋಡ್ರಿ, ಚಲ್ಸಂಗ್ ಸಿದ್ದು ಅಣ್ಣ ಗಾಡಿ ವಾಂಡ್ರು ಹೊಡಿ. ಹಾ ಅವಳಿ ಅದೇ ಬರ್ತಾನ. ಹೋಯ್ತು ಮತ್ತೆ ಹೊರಗೆ ಹೊಡತದ, ಹೊರಗೆ ಹೋಯ್ತು ಗಾಡಿ, ಹೊರಗೆ ಹೊಡತ್ರಿ ಅದು ಗಾಡಿ. ಹೊಡಿಯಲೇ ಪಟ್ ಹೊಡಿ ಚಚ್ಚ ಹೊಡಿ. ಹೋಯ್ತ್ರಿ ಅದು ಮಾತು ಗಾಡಿ. ಗೊಡ್ಚಿ ಎತ್ಗಳು ಬಂದು ನೋಡ್ರಿ, ಗೊಡ್ಚಿ ಎತ್ಗಳು, ಗೊಡ್ಚಿ ಗಾಡಿ ಬತ್ ನೋಡ್ರಿ. ಅದರಿಂದ ಮಮದಾಪುರ್ ಸಂಗೋನ ಅದಾರ. ಏ ಹೊಡಿ ಒಪ್ಪ ಹೊಡಿ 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 ಅವ ಸರ್ವೇನ ಅಣ್ಣ ಪಿಕಪ್. ಸಂಗು ಅಣ್ಣನ ಗಾಡಿ ಹೊಡಿತ್ ನೋಡ್ರಿ. ಸಂಗು ಅಣ್ಣಾರ್ ಗಾಡಿ ಹೊಡಿತ್ರಿ. ಸಂಗು ಅಣ್ಣ ಮಮದಾಪುರ ಅವ್ರ ಗಾಡಿ ಹೊಡ್ದದ್ ನೋಡ್ರಿ. ಹೇಗೆ ಸಂಗು ಅಣ್ಣ ಮಮದಾಪುರ ಅವ್ರ ಗಾಡಿ ಬತ್ತು. ಎರಡು ಗಾಡಿಗಳು ಹೊಡೆದದ್ರಿ ಸಂಗೋನ ಮಮದಾಪುರ ಅವ್ರದ್ದು. ಒಂದು ಹತ್ತ ಹೊಸಟಿ ಎತ್ತ, ಒಂದು ಮಮದಾಪುರ ಸಂಗೋ ಅನ್ನಾರ್ದು ನೋಡ್ರಿ. ಗಾಡಿ ಹುಟ್ಟು ಗಾಡಿ ಹೊಡೆದು ಮುಂದ್ ಬಿದ್ದದ ಈಗ ಏಕಕ್ಕ. ಬಸ್ಸು ಅವ್ರು ಇಳಿದು ಓಡಾತ ನೋಡ್ರಿ, ಮದ್ಗುಣಿಕೆ ಬಸ್ಸು.
ಮಧುನ್ಕಿ ಬಸವಣ್ಣ ಗಾಡಿ ಇಳಿದು ಓಡಾಸಾತಾರ ನೋಡ್ರಿ. ಗಾಡಿ ಇಳಿದು ಗಾಡಿ ಹಬ್ಬಾತಾರ ಹೊಳಿ. ಗಾಡಿ ಭಾಳ ಚಲೋ ಓಡಾತ ನೋಡ್ರಿ. ಸಂಗೋನ ಮಮದಾಪುರ ಅವ್ರ ಗಾಡಿ, ಸಂಗೋನ ಮಮದಾಪುರ ಅವ್ರ ಗಾಡಿ ನೋಡ್ರಿ. ಮಮದಾಪುರ ಸಂಗೋನವ್ರ ಗಾಡಿ ನೋಡ್ರಿ. ದಾರಿ ಭಾಳ ದೂರ ಇತ್ತು, ಎರಡು ಗಾಡಿಗಳು ಹೊಡೆದ ಗಾಡಿ ಮುಂದ್ ಬಿದ್ದದ ನೋಡ್ರಿ ಈಗ. ಮಮದಾಪುರ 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 ಯೂಟ್ಯೂಬ್ ಯೂಟ್ಯೂಬ್ ಗಾಡಿ ನೋಡ್ರಿ. ಗಾಡಿ ಭಾಳ ಚಲೋ ಓಡಾತದ. ಗಾಡಿ ಹೊಡಿತ ಗಾಡಿ. ಸಚಿನ್ ಸಾವ್ಕಾರ ಗಾಡಿ ಎತ್ತ ಮತ್ತೊಂದು ಮಮದಾಪುರ ಸಂಗೋನಾರ್ ನೋಡ್ರಿ. ಸ್ಲೋ ಮಾಡ ಗಾಡಿ, ಸ್ಲೋ ಮಾಡ ಗಾಡಿ ನೋಡಿ. ಗಾಡಿ ಏಕಾಯ್ತು ಅಯ್ಯಪ್ಪೋ, ಏ ಮಾರೇ ಮಾರನೇ ಏನ್ ಕಟ್ಟದ ಗಾಡಿ ಏಕಾಯ್ತು ನೋಡ್ರಿ. ಇನ್ನೊಂದ್ ಸೈಡ್ ಮಮದಾಪುರ್ ಸಂಗೋಣ್ಣ ನೋಡ್ರಿ ಪ್ರಥಮ ಸ್ಥಾನ ಪಡೆದ್ರು. ಸಂಗೋಣ್ಣ ಮಮದಾಪುರ್ ಗಾಡಿ ನೋಡ್ರಿ. ಮಧುಗುಣಿಕಿ ಬಸ್ಸು ಗಾಡಿ ವಾನ್ ಮಮದಾಪುರ್ ಸಂಗೋಣ್ಣ ಏಕಾಗ್ಯದ ನೋಡ್ರಿ. ಐವತ್ ಸಾವಿರ ಐವತ್ತು ಸಾವಿರ ಬಹುಮಾನವನ್ನ ಪಡೆದುಕೊಂಡಾರ. ದ್ವಿತೀಯ ಸ್ಥಾನಕ್ಕೆ ಯಾವ ಗಾಡಿ ಬರ್ತದ ನೋಡೋಣ. ಒನ್ ನಂಬರ್ ಗಾಡಿ ಅಂತೂ ಪಟ ಜಿಗಿತ್ ನೋಡ್ರಿ. ಎರಡ್ ನಂಬರ್ ಗಾಡಿ ಸರ್ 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 ಮೂರ್ ನಂಬರ್ ಆಯ್ತು ನೋಡ್ರಿ. ಏ ಜಗ್ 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 ಒಂದ್ ಸಚಿನ್ ಸಾವ್ಕಾರ್ ಹೊಸಟ್ಟಿ ಸಚಿನ್ ಸಾವ್ಕಾರ್ ಅವ್ರ ಎತ್ತ ಮತ್ತು ಮಮದಾಪುರ್ ಸಂಗೋಣ್ಣವ್ರ ಎತ್ತ ತೊರವಿ ಐವತ್ತು ಸಾವಿರ ಜೋಡೆತ್ತಿನ ಜನರಲ್ ಮೈದಾನದಾಗ ಪ್ರಥಮ ಸ್ಥಾನ ಆಗ್ಯಾವ ನೋಡ್ರಿ. ಇವೇ ಜೋಡಿ ಎತ್ತುಗಳು ಐವತ್ತು ಸಾವಿರ ಬಹುಮಾನದ ವಿಜೇತ ಎತ್ತುಗಳು ಇವೇ ನೋಡ್ರಿ. ಪ್ರಥಮ ಸ್ಥಾನ ಆಗ್ಯಾವ ನೋಡ್ರಿ ಇವು. ಇದು ಗಾಡಿವಾನ್ ಮತ್ ಸಂಗೋಣ್ಣ ಮಮದಾಪುರ ಮತ್ತು ಬಸ್ಸು ಮದಗುನ್ಕಿ ಅವ್ರು ಇದ್ರು ನೋಡಿ. ಇವತ್ತು ರ್ಯಾಶ್ ಆಗ್ಯದ ಫುಲ್ಲ ಓಡಿ ಬಂದು.
ಎಷ್ಟು ಅದಾವಣ ಇವು? ಮೂರು ನಂಬರ್ ಆಗ್ಯಾವ. ಯಾವ ಊರ್ದ್ರಿ ಎತ್ತುಗಳು? ಏ ಸುಶಾಂತ, ಎಷ್ಟು ನಂಬರ್ ಅದು? ಮೂರು ನಂಬರ್ ಅದು. ಇದು ಗಾಡಿ ವಾಹನ ಯಾರ್ಯಾರು ಇದ್ರು?
ಗಾಡಿ ಎಲ್ಲಾಡಿಗೆ ಶಂಕರಣ್ಣ.
ಎಲ್ಲಡಿ ಶಂಕರಣ್ಣ ಮತ್ತು ಮಾಳಣ್ಣ ರತ್ನಾಪುರ ಇದ್ರು ನೋಡ್ರಿ. ಮೂರು ನಂಬರ್ಗೆ ತೊರವಿ ಐವತ್ತು ಸಾವಿರ ಮೈದಾನದಾಗ.